ಎರಡನೇದು, ತಾವೇನು ಮರಳು ದಂಧೆ ಬಗ್ಗೆ ಮಾತಾಡಿದ್ದೀರಿ. ಮರಳು ದಂಧೆ ಅಲ್ಲ, ಅದು ಮರಳು ವ್ಯಾಪಾರ. ನಾನು ಸಹ ಸರ್ಕಾರಿ ಟೆಂಡರ್ಗಳನ್ನ ತಗೊಂಡು ಟ್ರಾನ್ಸ್ಪೋರ್ಟ್ ವೆಹಿಕಲ್ನ ನಡೆಸ್ತಾ ಬಂದಿದ್ದೆ. ನನಗೆ ಹಿಂದೆ ಮರಳು ಬಸಣ್ಣ ಅಂತಲೇ ಸುಮಾರು ಜನ ಸ್ನೇಹಿತರು ಸೇವ್ ಮಾಡ್ಕೊಂಡಿದ್ದಾರೆ. ಅದು ವ್ಯಾಪಾರ, ಅದು ದಂಧೆ ಅಲ್ಲ.
ಮರಳಿನ ದಂಧೆ ಅಂತ ಹೇಳ್ತೀನಿ, ಅದನ್ನು ಅವರು ಒಪ್ಕೊಂಡಿದ್ದಾರೆ ಮರಳಿನ ದಂಧೆ ಅಂತೇಳಿ. ನಾನು ಕೇಳ್ತೀನಿ, ಮರಳಿನ ದಂಧೆ ಮಾಡ್ತಿದ್ದೆ ಅಂತ ಒಪ್ಕೊಂಡಿದ್ದೀರಲ್ಲ, ನಿಮ್ಮ ಹೆಸರಿಗೆ ಎಲ್ಲಾದರೂ ಈ ಮೈನ್ಸ್ ಅಂಡ್ ಜಿಯಾಲಜಿಯಿಂದ ಟೆಂಡರ್ ಹಾಕೋಕೆ ನಿಮ್ಮ ಲೈಸೆನ್ಸ್ ಇದೆಯಾ? ಲೈಸೆನ್ಸ್ ಇದೆಯಾ? ಇದಕ್ಕೆ ಉತ್ತರ ಕೊಡಬೇಕು. ಲೈಸೆನ್ಸ್ ಇಲ್ಲ, ನನಗೆ ಮಾಹಿತಿ ಇದೆ, ಲೈಸೆನ್ಸ್ ಇಲ್ಲ. ಹೊನ್ನಾಳಿಲಿ ಯಾರ ಹೆಸರು ಮಾಡ್ತಾ ಇದ್ರು, ಯಾರ ಜೊತೆ ಪಾರ್ಟ್ನರ್ ಆಗಿದ್ರು ಅಚ್ಯುತಾಪುರ ಕ್ವಾರಿಯಲ್ಲಿ, ಅದು ನನಗೆ ಮಾಹಿತಿ ಇದೆ. ಒಂದು ಮೊದಲನೇದಾಗಿ ಅವ್ರ ಲೈಸೆನ್ಸೇ ಇಲ್ಲ, ಮರಳಿನ ದಂಧೆ ಅವರೇ ಮಾಡ್ತೀವಿ ಅಂತ ಒಪ್ಕೊಂಡಾರೆ. ಹಂಗಾರೆ ಮರಳಿನ ದಂಧೆ ನಿನ್ನ ಹೆಸರು ಲೈಸೆನ್ಸ್ ಇಲ್ಲ ಅಂದರೆ ಇಲ್ಲಿಗಲ್ ತಾನೇ ನೀನು ಮಾಡಿರೋದು? ಇಲ್ಲಿಗಲ್ ಮಾಡಿದೀಯಾ, ನೀನೇ ಒಪ್ಕೊಂಡಿದೀಯಾ?
ಮರಳು ದಂಧೆ ನಾವು ಮಾಡಿಲ್ಲ, ಮರಳು ವ್ಯಾಪಾರ ನಾವು ಮಾಡಿದ್ದೀವಿ. ಆ ವ್ಯಾಪಾರ ಮಾಡಿದಂಥ ಸಂದರ್ಭದಲ್ಲಿ ತಾವೇನೇನು ಯಾರ್ಯಾರ ಮನೆಗೆ ಹೆಣ್ಮಕ್ಳುಗಳು ಕಳಿಸಿದಿರೋ, ಗಂಡು ಮಕ್ಳು ಕಳಿಸಿದಿರೋ, ನೀವು ಮನೆ ಕಟ್ಟಕ್ಕೆ ಕಳಿಸಿದಿರೋ, ಅಥವಾ ನಮ್ಮ ಹತ್ರ ಏನಾದ್ರು ಮಾಮೂಲಿ ತಿಂದಿದ್ದೀರೋ, ಅದೇ ರೀತಿ ಮರಳು ವ್ಯಾಪಾರ ಮಾಡೋಂಥ ಸಂದರ್ಭದಲ್ಲಿ ತಾವು ನಮ್ಮ ಗಾಡಿಗಳಲ್ಲಿ, ನಮ್ಮ ಪಾಲುದಾರರ ವೆಹಿಕಲ್ಗಳಲ್ಲಿ ಯಾರ್ಯಾರ ಮನೆ, ಭದ್ರಾವತಿಲಿ ಯಾರ ಮನೆ ಕಳಿಸಿದ್ರಿ, ಉತ್ತರ ಕೊಡಬೇಕಾಗ್ತದೆ. ಇನ್ನು ಮುಂದಕ್ಕೆ ಹೇಳು ಅಂದರೆ ಎಲ್ಲದೂ ಇದೆ.
ನೀನೇನು ಶಾಸಕರಾಕಿನ ಮುಂಚೆ harihara ದಲ್ಲಿ ಯಾರ ಹತ್ರ ಇದೇ ಮರಳಿನ ದಂಧೆಗೆ ಎಷ್ಟು ಹಣ ಹೊಡೆದು ತಗೊಂಡೋಗಿದೀಯಾ? bengaluru ಲ್ಲಿ ಯಾರಿಗೆ ತೊಂದರೆ ಕೊಟ್ಟಿದ್ದೀಯ, ಏನೇನಾಗಿದೆ ನನಗೂ ಕರೆ ಮಾಡಿ ಹೇಳಿದ್ದಾರೆ. ನಿನ್ನೆ ಇವತ್ತು ನೀನೇನೇನು ಅಡ್ಡೆಗಳು ಮಾಡ್ತಿದ್ದೆ, ನನಗೆ ಬೇಡ, ವೈಯಕ್ತಿಕ ನೀನು ಬೇಡ, ಆದರೆ ಅನಿವಾರ್ಯವಾಗಿ ನಾನು ಮಾತಾಡಲೇಬೇಕು ಇವತ್ತು. ನನ್ನ ರಾಜಕೀಯ ಅಳಿ ಉಳಿವಿನ ಪ್ರಶ್ನೆ. ನೀನೇನು ಶಾಸಕರಾಗಿದ್ದ ಮುಂಚೆ ಮಾಡಿದ ಗೊತ್ತಿಲ್ವ ನಿನ್ನ ದಂಧೆಗಳು, ಅದು ನಿನ್ನ ವೈಯಕ್ತಿಕ, ನನಗೆ ಬೇಡ. ನನ್ನ ವೈಯಕ್ತಿಕ ಬದುಕನ್ನು ಮಾತಾಡಿ, ಯಾವುದೋ ಹಳೆ ಪ್ರಕರಣ. ನೀನೇ ಯಾರು ಮನೆಗೆ ಹೋಗಿದ್ದೆ ನನಗೆ ಗೊತ್ತಿಲ್ವಾ?
SC ಜನಾಂಗದ ಸರ್ಟಿಫಿಕೇಟನ್ನು ಮಾಡಿದಿರೆಲ್ಲ ಬಂದು ಪ್ರಮಾಣ ಮಾಡಿ. SC ಜನಾಂಗ ಸರ್ಟಿಫಿಕೇಟನ್ನು ತಾವೇನು ಬಳಸ್ಕೊಂಡಿದ್ದೀರೋ, ತಮ್ಮ ಮಕ್ಕಳು ಎಜುಕೇಷನ್ಗೆ ತಾವು ಮಾಡಿಸಿದಿರೋ ಇಲ್ಲೋ ಅನ್ನೋದನ್ನು ಸಹ SC ಜನಾಂಗ ನೋಡ್ತಾ ಇದೆ. SC ಜನಾಂಗದ ಒಂದು ಪರಿಶಿಷ್ಟ ಜಾತಿಯ ಸರ್ಟಿಫಿಕೇಟ್ ತಗೊಂಡು ತಾವೇನು ಇವತ್ತು ನಮ್ಮ ಸಮಾಜಕ್ಕೆ, ಪರಿಶಿಷ್ಟ ಜಾತಿ ಸಮಾಜಕ್ಕೆ ಅನ್ಯಾಯ ಮಾಡಿದಿರಿ, ಸಾಧು ಸಮಾಜದ ಒಬ್ಬ ಯುವಕಂಗೆ ಅನ್ಯಾಯ ಮಾಡ್ತಿದ್ದೀರಿ. ಇದನ್ನು ಮುಂದಿನ ಚುನಾವಣೆಯಲ್ಲಿ ತಾನು ಎದುರಿಸ್ಬೇಕಾಗ್ತದೆ. ಎಚ್ಚರ. ಇನ್ನು ಮುಂದೆ ಏನಾದ್ರು ಮಾತಾಡೋಕ್ಕಿಂತ ಮುಂಚೆ ಎಚ್ಚರ ಹಿಡ್ಕೊಂಡು ಮಾತಾಡು. ನೀನು ಮಾತಾಡೋದಿತ್ತ ರಾಜಕೀಯವಾಗಿ ಮಾತಾಡು, ವೈಯಕ್ತಿಕ ನಿಂದನೆ ಬರೋದಿತ್ತ ದಾಖಲೆ ಸಮೇತ ಬಾ.
ನಾನೇನು ಬೇಡ ಅನ್ನಲ್ಲ, ವೈಯಕ್ತಿಕ ನಿಂದನೆ ಮಾಡು, ದಾಖಲೆ ಸಮೇತ ಮಾಡು. ಸುಮ್ಮನೆ ಬಾಯಿಗೆ ಎಲುಬಿಲ್ಲ ಅಂತೇಳಿ ಏನು ಬೇಕಾದ್ರೂ ಮಾತಾಡ್ರೆ ಸಹಿಸಲ್ಲ, ಹುಷಾರ್.
ನನ್ನ ಮಕ್ಕಳು ವಿದ್ಯಾಭ್ಯಾಸ ಬಗ್ಗೆ ಹೇಳಿದ್ದಾರೆ. ಆ ಪುಣ್ಯಾತ್ಮ ನೋಡಿ, ಕುಟುಂಬ, ನಾನು ಅವ್ರ ಕುಟುಂಬ ಸದಸ್ಯ ಹೆಸರು ಹೇಳಿಲ್ಲ, ಕ್ಯಾಸಿನೋ ಕ್ಲಬ್ ಅಂತ ಹೇಳಿಲ್ಲ, ಇಸ್ಪೆಟ್ ದಂಧೆ ಅಂತ ಹೇಳಿಲ್ಲ, ನೀನೇ ಹೇಳ್ಕೊಂಡಿಯ. ನನ್ನ ಮಕ್ಕಳ ಎಜುಕೇಷನ್ನು ಮೆರಿಟ್ ಸ್ಟೂಡೆಂಟ್ಸು, ನನ್ನ ಮಕ್ಕಳು SC certificate ತಗೊಂಡಿಲ್ಲ. ನನ್ನ ಮಗಳಿಗೆ ಯಾವುದೋ ಕಾರಣ ಕೊಡಿಸಿ ವಾಪಸ್ ಕೊಡಿಸಿದ್ದೀನಿ. ನನ್ನ ಮಗ ಮಗಳೇನಾದರೂ ಆ SC certificate ಶಿಕ್ಷಣ ಪಡ್ತಾರಂದ್ರೆ ನಾನು ರಾಜಕೀಯದಿಂದೆಲ್ಲ ಅಷ್ಟೇ ಅಲ್ಲ, ನೇಣುಗಮ್ಮ ಕೇಳ್ತೀನಿ. ಆ ಸಮಾಜಕ್ಕೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ನಾನು. ಇನ್ನೊಂದು ಮಾತು ಹೇಳಿದರೆ, ನನ್ನ ಸಮಾಜದ ಯುವಕರು ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ. ಏ ಮಿಸ್ಟರ್, ನಾನು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಹುಟ್ಟಿದ್ದೀನಿ,
ಇವತ್ತು ಅವನು ಏನೋ ಮೂರು ಪದ ಮಾತಾಡಿರ್ಬೋದು, ಆ ಮಾತಾಡಿರೋ ಪದ ನಾವು ಒಪ್ಕೋಬೇಕು. ಬರಲಿ, ಆ ಮಾರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾನ, ಸಿಗಂದೂರು ತಾಯಿಗೆ ಬರ್ತಾನ, ಕಟೀಲು ತಾಯಿಗೆ ಬರ್ತಾನ, ಅವ್ನು ಎಲ್ಲಿ ಕರೀತಾನೆ ಅಲ್ಲಿಗೆ. ಆ ಮೂರು ವ್ಯವಹಾರಗಳನ್ನು ನನ್ನದು ಒಂದು ಜೀವನದಲ್ಲಿ 1% ಪಾತ್ರ ಇಲ್ಲ ಅಂತ ನಾನು ಪ್ರಮಾಣ ಮಾಡೋಕ್ಕೆ ರೆಡಿ ಇದ್ದೀನಿ. ಆತನು ಬಂದು ಪ್ರಮಾಣ ಮಾಡಲಿ.
ನಿನ್ನ ಸವಾಲನ್ನು ಸ್ವೀಕಾರ ಮಾಡಿದ್ದೀನಿ. ನೀನು ಚನ್ನಗಿರಿ ಮಾವಿನಹಳ್ಳಿ ರುದ್ರಸ್ವಾಮಿ ಅಲ್ಲಿಗೆ ಬರ್ಬೇಕ ನಾನು, ಅಥವಾ ಧರ್ಮಸ್ಥಳಕ್ಕೆ ಬರ್ಬೇಕು, ಅಥವಾ ನೀನು ಎಲ್ಲಿ ಕರಿತೀಯ ಅಲ್ಲಿಗೆ? ಸಿಗಂದೂರು ಶ್ರೀ ಕಟೀಲು
MP ಚುನಾವಣೆ ಹಿಸ್ಟ್ರಿ ಬಿಚ್ಚಿಟ್ಬಿಡ್ತೀನಿ. ನೀನು ಎಷ್ಟು ದುಡ್ಡು ತಗೊಂಡಿದೀಯಾ, ಎಲ್ಲಿ ತಗೊಂಡಿದ್ಯಾ, ಅದಕ್ಕೂ ಪ್ರಮಾಣಕ್ಕೆ ನಾನು ರೆಡಿ ಇದ್ದೀನಿ. ಮುಂದಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಡಬೇಡ. ಎಷ್ಟು ಕೋಟಿ ದುಡ್ಡು ಚುನಾವಣೆಯಲ್ಲಿ ಏನು ಮಾಡಿದೆ ಅಂತ ನೀನು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದೀಯ ಅನ್ನೋ ಒಂದೇ ಉದ್ದೇಶಕ್ಕೆ ಆ ವಿಷಯ ನೀವು ಇವತ್ತು ಮಾತಾಡಲ್ಲ. ಆ ವಿಷಯಕ್ಕೆ ಚರ್ಚೆಗೆ ಬಾ ಅಂದರೆ ಅದಕ್ಕೂ ನಾನು ಚರ್ಚೆ ಬರೋಕ್ಕೆ ರೆಡಿ ಇದ್ದೀನಿ. ಎಷ್ಟು ಕೋಟಿ ದುಡ್ಡು ತಗೊಂಡ್ಯಾ, ಯಾರು ನಿನಗೆ ದುಡ್ಡು ಕೊಟ್ಟರು, ಯಾವ ಟೈಮಲ್ಲಿ ಕೊಟ್ಟರು, ಯಾವ ರೀತಿ ಚುನಾವಣೆ ಮಾಡಿದ್ಯಾ ಅನ್ನೋದನ್ನು ಬಹಿರಂಗ ಪಡಿಸ್ತೀನಿ. ಇದನ್ನು ದಾಖಲೆ ಸಮೇತ ಮಾನ್ಯ ವಿಜಯೇಂದ್ರ ಅವ್ರಿಗೆ ಕೊಡ್ತೀನಿ.
ನಮ್ಮ ಅಭ್ಯರ್ಥಿಗೆ ಅನುಕೂಲ ಆಗುತ್ತಂತ ಬಿಟ್ಟಿದ್ದೆ. ಆಯ್ತಲ್ಲಪ್ಪ, ಪಕ್ಷಕ್ಕೆ ದ್ರೋಹ ಮಾಡಿಲ್ಲ ನಾನು. BJPಯಲ್ಲಿದ್ದೆ, congress ಹೆಂಗೆ ಹೋದ ಅದೇ ಮಾಡಾಳ್ ಮಲ್ಲಿಕಾರ್ಜುನ ಇರ್ಪಣ್ಣಿನ ಯುವ ಮೋರ್ಚಾ ಅಧ್ಯಕ್ಷರು ಮಾಡಿದಲ್ಲಿ BJP. ಆಯ್ತಲ್ಲ, ನಾನು ಚಾಲೆಂಜ್ ಮಾಡ್ತೀನಿ. ಲೋಕಸಭಾ ಚುನಾವಣೆ 6 ದಿವಸ ಮುಂಚೆ davanagere ಹೋಟೆಲ್ನಲ್ಲಿ congress ಅಭ್ಯರ್ಥಿನ ಸೋಲಿಸುವುದಕ್ಕೆ ಯಾರ ಜೊತೆ ಬರ್ತ್ಡೇ ಪಾರ್ಟಿ ಮಾಡಿದೀಯಾ? ನಮ್ಮ ಹತ್ರ ಮಾಹಿತಿ ಇಲ್ವಾ? ಬರ್ತ್ಡೇ ಪಾರ್ಟಿ ಮಾಡಿಲ್ವಾ? ಇದಕ್ಕೆ ಉತ್ತರ ಕೊಡಬೇಕು.